ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ ಅಂತ. ಇದು ಬಂದ್ಬಿಟ್ಟು ಜನಧ್ವನಿ ರೇಡಿಯೋ ಸ್ಟೇಷನ್ ಅಂತ. ಇದು ಟ್ರೈಬ್ನ ಸಮುದಾಯದ ಬಾನುಲಿ ಕೇಂದ್ರ ಅಂತ. ಯಾಕೆ ಇದನ್ನು ನಾವು ಸ್ಥಾಪಿಸಿರೋದು ಅಂದರೆ, ಗಿರಿಜನಕ್ಕೆ ಸಂಬಂಧಪಟ್ಟಂತೆ ಅದು ಸಕಾಲದಲ್ಲಿ ಮಾಹಿತಿಯನ್ನು ಒದಗಿಸೋಕೆ ಸ ಇದನ್ನು ಸ್ಥಾಪಿಸಿದ್ದು ಎರಡು ಸಾವಿರದ ಹನ್ನೆರಡು ಫೆಬ್ರವರಿ ಫೆಬ್ರವರಿಯಲ್ಲಿ ಅಂತಹ ಸ್ಥಾಪಿಸಿದ್ದು. ಇದು ಸ್ಟಾರ್ಟಿಂಗ್ ಅರ್ಧ ಗಂಟೆ ಕಾಲ ಅಂತಂದರೆ ದಿನದಲ್ಲಿ ಅರ್ಧ ಗಂಟೆಗಳ ಕಾಲ ಬಂತು. ಕಾಲಕ್ರಮೇಣ ಇದು ಒಂದು ಗಂಟೆ, ಎರಡು ಗಂಟೆ, ಒಂದೂವರೆ ಗಂಟೆ ಆ ಥರ ಈಗ ಸತತ ಹದಿನಾಲ್ಕು ಗಂಟೆಗಳ ಕಾಲ ನಲವತ್ತು ರೀತಿಯ ಕಾರ್ಯಕ್ರಮಗಳು. ಫಾರ್ ಎಕ್ಸಾಂಪಲ್, ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಸ್ಪೋಕನ್ ಇಂಗ್ಲೀಷ್ ಆಗಿರ್ಬೋದು, ಕಲರವ ಆಗಿರ್ಬೋದು. ಕಲರವ ಅಂತಂದರೆ ಯೂನಿಕ್ ಸ್ಪೆಷಲ್ ಸ್ಪೆಷಲ್ ಪ್ರೋಗ್ರಾಮ್, ಮಕ್ಕಳಿಗೆ ಸರ್ಕಾರಿ ಶಾಲೆಗಳ ಮಹತ್ವ ತಿಳಿಸೋದಾಗಿರ್ಬೋದು, ಅಲ್ಲಿನ ಶಾಲೆಗಳಿಗೆ ಭೇಟಿ ನೀಡಿ ಅಲ್ಲಿನ ಕುಂದುಕೊರತೆಗಳನ್ನು ಆಲಿಸೋದಾಗಿರ್ಬೋದು, ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ. ಮತ್ತು ಜನರಲ್ ನಾಲೆಡ್ಜ್ ಮಾಡ್ತಾಯಿದ್ದೀವಿ, ಸ್ಪೋಕನ್ ಇಂಗ್ಲೀಷ್ ಮಾಡ್ತಾಯಿದ್ದೀವಿ. ಅದು ಬಿಟ್ಟು ರೈತರಿಗೆ ಸಂಬಂಧಪಟ್ಟಂತೆ ರೈತ ಧ್ವನಿ, ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಮಹಿಳೆ ಪ್ರೋಗ್ರಾಮು ಆಗಿರ್ಬೋದು, ಮತ್ತು ಎಷ್ಟೋ ಜನಕ್ಕೆ ಸ್ಕಿಲ್ಸ್ಗಳ ಬಗ್ಗೆ ಆಗಿರ್ಬೋದು, ಕೌಶಲ್ಯಗಳ ಬಗ್ಗೆ ಆಗಿರ್ಬೋದು, ಸ್ಕೀಮ್ಗಳ ಬಗ್ಗೆ ಆಗಿರ್ಬೋದು, ಈ ಥರ ಗೊತ್ತಿರಲ್ಲ. ಅಂಥ ಕಾರ್ಯಕ್ರಮಗಳನ್ನು ನಮ್ಮ ಕಾರ್ಯಕ್ರಮದಲ್ಲಿ ಅಂತಹ ವಿಶೇಷ ಸಂಪನ್ಮೂಲ ವ್ಯಕ್ತಿಗಳನ್ನು ಗುರುತು ಹಿಡಿದು ಅವರ ಮೂಲಕ ಧ್ವನಿ ಮುದ್ರಣ ಮಾಡಿಸಿ ನಮ್ಮ ರೇಡಿಯೋದಲ್ಲಿ ಪ್ರಸಾರ ಮಾಡುವಂಥದ್ದು ಒಂದು ಜನಧ್ವನಿಯ ಉದ್ದೇಶ ಆಗಿರುತ್ತೆ. ಮತ್ತು ಇದು ಟ್ರೈಬಲ್ಗಳಿಗೆ ಜಾಸ್ತಿ ಒತ್ತನ್ನು ಕೊಡ್ತೀವಿ. ಯಾಕಂತಂದರೆ ಅವರ ಭಾಗವಹಿಸುವಿಕೆಯನ್ನು ಹೆಚ್ಚಾಗುವಿಕೆಯನ್ನು ನಾವು ಪ್ರೋತ್ಸಾಹಿಸ್ತಾ ಇದ್ದೀವಿ ಮತ್ತು ಪ್ರತಿ ಕ್ಷಣ ಅವ್ರಿಗಾಗಿ ನಾವು ಹಂಬಲಿಸ್ತಾ ಇದ್ದೀವಿ. ಇಷ್ಟು ನಮ್ಮ ಜನಧ್ವನಿ ರೇಡಿಯೋ ಬಗ್ಗೆ.
ಈ ಜನಧ್ವನಿ ರೇಡಿಯೋ ಬಂದು ಸರ್ಗೂರಿನಲ್ಲಿ
ಸರ್ಗೂರಲ್ಲಿ ಸರ್ಗೂರಲ್ಲಿ ಸ್ವಾಮಿ ವಿವೇಕಾನಂದ ಹಾಸ್ಪಿಟಲಲ್ಲಿ ಮೂರನೇ ಮಹಡಿಯಲ್ಲಿರುವಂತಹದ್ದು ಜನಧ್ವನಿ ರೇಡಿಯೋ ಸ್ಟೇಷನು.
ಮೂರನೇ ಫ್ಲೋರ್.
ನಮ್ಮ ಫ್ರೀಕ್ವೆನ್ಸಿ ಬಂದ್ಬಿಟ್ಟು ನೈಂಟಿ ಪಾಯಿಂಟ್ ಏಯ್ಟ್ ಅಂತ.
ಇದು ಪ ಜನಧ್ವನಿ ಪ್ಲೇಸ್ಟೋರ್ಗೆ ಪ್ಲೇಸ್ಟೋರ್ಗೆ ಹೋಗಿ ಜನಧ್ವನಿ ಆ್ಯಪ್ ಅಂತ ಹೊಡೆದ್ರೂ ಕೂಡ ಅಲ್ಲಿ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ನೀವು ಕೂಡ ಡೌನ್ಲೋಡ್ ಮಾಡಿ ಎಲ್ಲೆಡೆಯನ್ನು ಕೇಳಬಹುದು.
ಸಿಗುತ್ತೆ.
ನೀವು
ರೇಡಿಯೋ ಕೂಡ ಆ ಒಂದು ಆ್ಯಪ್ ಮೂಲಕ ರೇಡಿಯೋನು ಕೂಡ ಕೇಳ್ಬೋದು, ನಮ್ಮ ಬಾಲ್ಯವನ್ನು ನೆನಪು ಮಾಡ್ಕೋಬೋದು.
ಈ ಕಾಲದಲ್ಲಿ ನೆನಪಿಸ್ಕೋಬೋದು.
ಖಂಡಿತವಾಗ್ಲೂ ಅದ್ಭುತ. Thank you madam. ಮತ್ತು ಈ ಒಂದು ಜನಧ್ವನಿ ಒಂದು ಸಮುದಾಯ ಬಾನುಲಿ ಕೇಂದ್ರದ ಒಂದು ಮೂಲಕ ನಮ್ಮ ಶಾಲೆಗೆ ಬಂದು ನೀವು ಪರಿಚಯ ಮಾಡಿಕೊಂಡು ಮತ್ತೆ ನನ್ನ ರೇಡಿಯೋವನ್ನು ಮತ್ತೆ ಕೇಳುಗನಾಗಿ ಮಾಡಿದ್ದೀರ ನನಗೆ.
Thank you. Thank you so much sir. Thank you, thank you.
ಧನ್ಯವಾದಗಳು. ನಾನು Actually ಪ್ರದೇಶ ಸಮಾಚಾರ ತಪ್ಪದೇ ಕೇಳ್ತಾ ಇದ್ದೆ ನಾನು.
ಹೇಗನ್ನಿಸ್ ಓಕೆ.
ಅದರಲ್ಲಿ ಈ ಸಂಸ್ಕೃತ ವಾರ್ತೆನೂ ಕೇಳ್ತಿದ್ದೆ ನಾನು. ಭಾಳ ಚೆನ್ನಾಗಿ ಇರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಏನೋ ಅರ್ಥ ಆಗಲಿಲ್ಲ ಸಂಸ್ಕೃತ ಅಂದರೂ ಕೂಡ ಏನೋ ಸ್ವಲ್ಪ ಅರ್ಥ ಆಗ್ತಿತ್ತು. ಹಂಗೆ ಈ ಆಲಿಸುವಿಕೆಯನ್ನು ಕೌಶಲ್ಯ ಏನಿರುತ್ತಲ್ಲ ಮೇಡಮ್, ಇಂಗ್ಲೀಷ್ ನಮಗೆ ಬರಲ್ಲ ಅಂದರೂ ಕೂಡ ಇಂಗ್ಲೀಷ್ ನ್ಯೂಸ್ ಕೇಳ್ತಾ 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 ನಮಗೆ ಇಂಗ್ಲೀಷು ತಾನೇ ತಾನಾಗಿ ಎಷ್ಟು ವೆಕ್ಯಾಬ್ಲರೀಸು ವರ್ಡ್ಸು ನಮ್ಮ ನಾಲೆಜ್ಗೆ ಬಂದು ಕುಂತ್ಕೊಬಿಡುತ್ತೆ ಆಟೋಮೆಟಿಕಲಿ.
ಹ್ಞೂ ಕೇಳ್ತಾ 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 ಬರುತ್ತೆ ಅದು, ಇಂಪ್ರೂವ್ ಆಗುತ್ತೆ. ಖಂಡಿತ
ಆಮೇಲೆ ನಾವು ಅದನ್ನ ಎಕ್ಸ್ಪ್ರೆಸ್ ಮಾಡುವಾಗ ಅದು ಆಟೋಮೆಟಿಕಲಿ ನಮ್ಮ ಬ್ರೈನಲ್ಲಿ ಇದ್ದಿದ್ದು ನಮ್ಮ ಬಾಯಿ ಮೂಲಕ ಅದು ಔಟ್ಪುಟ್ ಆಗುತ್ತೆ.
ಹೊರಗಡೆ ಬರುತ್ತೆ.
ಹಂಗಾಗಿ ಈ ರೇಡಿಯೋ ಕೇಳೋದ್ರಿಂದ ಆಲಿಸುವ ಕೌಶಲ್ಯ ಚೆನ್ನಾಗಿ ಬರುತ್ತೆ. ರೇಡಿಯೋ ಪಾಠಗಳು ಕೂಡ ಪ್ರಸಾರ ಆಗ್ತಾ ಇದೆ ಮಕ್ಕಳಿಗೆ.
ಖಂಡಿತ ಪ್ರಸಾರ ಆಗ್ತಾ ಇದೆ.
ಅದು ಏನಪ್ಪ ಅಂದರೆ ನಮ್ಮ ಒಂದು ಇಮ್ಯಾಜಿನೇಷನನ್ನು ಹೆಚ್ಚು ಮಾಡುತ್ತೆ. ಈಗ ನಾವು ಎಲ್ಲೋ ಏನೋ ಮಾಡ್ತಾ ಇದ್ದಾರೆ, ಒಂದು ನಾಟಕ ಪ್ರಸ್ತುತಿ ಮಾಡ್ತಾ ಇದ್ದೀರ, ನಾವು ಇಲ್ಲಿ ಕೂತ್ಕೊಂಡು ಕೇಳ್ತಾ ಇದ್ದೀವಿ ಅಂದರೆ ಆ ಸನ್ನಿವೇಶವನ್ನು ನಾವು ಏನು ಮಾಡ್ತೀವಿ, ಕಲ್ಪನೆ ಮಾಡ್ಕೋತೀವಿ, ಈ ಥರ ಇರ್ಬೋದಾ ಈ ಥರ ಇರ್ಬೋದಾ ಅಂತ.
ಕಲ್ಪನೆ ಮಾಡ್ಕೋಬೇಕು,
ಅಂದರೆ ನಮ್ಮ ಬುದ್ಧಿಶಕ್ತಿಗೆ, ನಮ್ಮ ಮೆದುಳಿಗೆ ಮತ್ತೊಂದಷ್ಟು ಕಸರತ್ತು ಕಸರತ್ತನ್ನು ಕೊಡ್ತೀವಿ.
ಕಾರ್ಯವನ್ನು ಕೊಡುತ್ತೆ,
ಮೆದುಳನ್ನು ಉಪಯೋಗಿಸೋ ರೀತಿಯಲ್ಲಿ ನಾವು ಅದಕ್ಕೆ
ಚಟುವಟಿಕೆನ ಫಾಸ್ಟ್ ಮಾಡೋಕ್ಕೆ
ಅನುಕೂಲ ಮಾಡ್ತೀವಿ. ಮೆದುಳು ನಾವು ಎಷ್ಟು ಉಪಯೋಗಿಸ್ತೀವಿ ಅಷ್ಟು ನಮಗೆ ತಾರ್ಕಿಕ ಜ್ಞಾನ ಆಗ್ಬೋದು, ಆಮೇಲೆ ಸ್ಮರಣ ಶಕ್ತಿ ಆಗ್ಬೋದು.
ಅಷ್ಟು ಬುದ್ಧಿಶಕ್ತಿ ಬರುತ್ತೆ.
ಅವೆಲ್ಲ ನಮಗೆ ವೃದ್ಧಿ ಆದಾಗ ನಮ್ಮ ತಾನೇ ತಾನಾಗಿ ವಿದ್ಯಾರ್ಥಿಗಳು ಸ್ಮರಣ ಶಕ್ತಿ ಜಾಸ್ತಿ ಆದಾಗ ಚೆನ್ನಾಗಿ ಪರೀಕ್ಷೆಯಲ್ಲಿ ಸ್ಮರಿಸ್ಕೊಂಡು ಬರೀತಾರೆ, ಹೆಚ್ಚೆಚ್ಚು ಮಾರ್ಕ್ಸ್ ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ
ಇದು actually L S R W ಅಂತ ನಾವು ಇಂಗ್ಲೀಷಲ್ಲಿ ಮತ್ತು ಭಾಷಾ ಕಲಿಕೆಯಲ್ಲೂ ಕೂಡ ನಾವು ಎಲ್ ಎಸ್ ಆರ್ ಡಬ್ಲ್ಯೂ ಅನ್ನು ಉಪಯೋಗಿಸ್ತೀವಿ.
ಹ್ಞೂ ಹ್ಞೂ
ಎಲ್ ಮೀನ್ಸ್ ಫಸ್ಟು ಲಿಸ್ನಿಂಗು, ಆಮೇಲೆ ಮುಂದಿಂದು ಲಿಸ್ನಿಂಗ್ ಫಸ್ಟ್ ಇರಬೇಕು.
ಹೌದು,
ಆ ರೇಡಿಯೋ ಲಿಸ್ನಿಂಗ್ ಕೆಪಾಸಿಟಿಯನ್ನು ಹೆಚ್ಚು ಮಾಡಲಿಕ್ಕೆ ಭಾಳ ತುಂಬ ಅನುಕೂಲ ಆಗುತ್ತೆ.
ಬಿಲ್ಡ್ ಮಾಡುತ್ತೆ.
ಹಂಗಾಗಿ ರೇಡಿಯೋ ಭಾಳ ಅನುಕೂಲ ಇದೆ. ಅದು ಜನಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಎಲೆ ಮರೆ ಕಾಯಿ ಥರ ಮರೆ ಆಗ್ತಾ ಹೋಗ್ತಾ ಇದೆ. ಸೊ ನಿಮ್ಮಂಥ ಒಂದು ಈ ಸಮುದಾಯ ಬಾನುಲಿ ಕೇಂದ್ರಗಳು ಇನ್ನೂ ಅಷ್ಟು ಹೆಚ್ಚಾಗಿ ಕಾರ್ಯಕ್ರಮಗಳನ್ನು ಮಾಡಿ ಜನರಿಗೆ ರೇಡಿಯೋ ಬಗ್ಗೆ, ಆಲಿಸುವ ಬಗ್ಗೆ ಒಂದು ಮಾಹಿತಿಯನ್ನು ಅರಿವು ಮೂಡಿಸಿದ್ರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ವಿದ್ಯಾರ್ಥಿಗಳಲ್ಲಿ ಇದನ್ನು ನಾನು ಹೇಳ್ತಾ ಇರ್ತೀನಿ, ನೀವು ಆಲಿಸುವುದು ಜಾಸ್ತಿ ಮಾಡಬೇಕು.
ಖಂಡಿತ.
ಯಾವಾಗ ನಾವು ಆಲಿಸ್ತೀವಿ ಆವಾಗ ನಮಗೇನಾಗುತ್ತೆ, ಕಾನ್ಸಂಟ್ರೇಷನ್ ಲೆವೆಲ್ ಜಾಸ್ತಿ ಆಗುತ್ತೆ.
ಹ್ಞೂ
ಆಮೇಲೆ ನಾವೇನು ಮಾಡ್ತೀವಿ, ಬೇರೆ ಕಡೆ ನಾವು ನಮ್ಮ ಗಮನವನ್ನು ಹರಿಸೋದಿಲ್ಲ, ಆ ಕಡೆನೇ ನಾವು ಒಂದು ಕಡೆ ಕೇಂದ್ರೀಕರಣ ಮಾಡ್ತೀವಿ. ಆವಾಗ ನಮಗೆ ಸ್ಮರಣ ಶಕ್ತಿ ಜಾಸ್ತಿ ಆಯ್ತದೆ, ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ, ಪ್ರತಿಭೆಗಳು ನಮ್ಮಲ್ಲಿ ಜಾಸ್ತಿ ಹೊರಹೊಮ್ಮುತ್ತವೆ, ಉತ್ತಮವಾದ ಅಭ್ಯಾಸಗಳು ನಮ್ಮ ಹತ್ರ ಹವ್ಯಾಸಗಳಾಗಿ ಪರಿವರ್ತನೆ ಆಗ್ತವೆ ಅನ್ನೋದು ಒಂದು ಆಶಯ.
ಜಾಸ್ತಿ ಆಗುತ್ತೆ ಪರಿವರ್ತನೆ. <laughs> ಚೆನ್ನಾಗಿದೆ.
ಚೆನ್ನಾಗಿರುತ್ತೆ.
ಒಟ್ಟಲ್ಲಿ ರೇಡಿಯೋನ ಕೇಳೋಕ್ಕೆ ಮತ್ತೊಬ್ಬರು ನಮಗೆ ಲಿಸನರ್ ಸಿಕ್ಕಿದ್ರು ಅನ್ನಂಗಾಯಿತು.
Thank you madam. ಖಂಡಿತವಾಗ್ಲು.
ಹೀಗೆ ಕೇಳ್ತಾ ಇರಿ ಸರ್ ನಮ್ಮ ರೇಡಿಯೋನ.
ಓಕೆ ಮೇಡಮ್, ಆಯಿತು ಮೇಡಮ್, ಧನ್ಯವಾದಗಳು ಧನ್ಯವಾದಗಳು.
Thank you sir. ಮನೆ ಮೊದಲ ಪಾಠಶಾಲೆ ಅಂತ ಒಂದು ಪ್ರೋಗ್ರಾಮ್ ಇದೆ, ಮಕ್ಕಳಿಗೆ ಸಂಬಂಧಪಟ್ಟಂತೆ ಅವರು ಬೆಳವಣಿಗೆ ಆಗಿರ್ಬೋದು, ಆಚಾರ ವಿಚಾರ, ಊಟ ಪದ್ಧತಿ ಆಗಿರ್ಬೋದು, ಶಾಲೆಗಳಲ್ಲಿ ಯಾವ ರೀತಿ ಇರಬೇಕು, ಮನೆಗಳಲ್ಲಿ ಯಾವ ರೀತಿ ಇರಬೇಕು, ಇದ್ರ ಬಗ್ಗೆ ಎಲ್ಲ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಹ್ಞೂ
ಒಂದು ಟಾಪಿಕನ್ನು ಕೊಟ್ಟು ಮಾತಾಡ್ತೀನಿ ಅಂದರೆ ಬೇಕಾದ್ರೆ ಮಾತಾಡಿ ಕ್ವಶನ್ಸನ್ನು ಕಳಿಸಿ ಇಂಟರ್ವ್ಯೂ ಮಾಡೋಕ್ಕೆ ಬರ್ತೀನಿ. ಯಾವತ್ತು ಬರಬೇಕು?
ನಾವು ಕ್ವಶನ್ಸ್ ಕಳಿಸ್ಬೇಕಾ?
ಹ್ಞೂ, ನಾನೇ ಕಳಿಸ್ಕೊಡ್ತೀನಿ.
ಹ್ಞೂ ಹ್ಞೂ
ಇಂಥ ಟಾಪಿಕ್ ಇಂಥ ಈಗ ಫಾರ್ ಎಕ್ಸಾಂಪಲ್ ಶಾಲೆಗಳು ಈಗ ತಾನೇ ಸ್ಟಾರ್ಟ್ ಆಗಿವೆ.
ಹ್ಞೂ ಹ್ಞೂ ಹ್ಞೂ
ಶಾಲೆಗಳಲ್ಲಿ ಮಕ್ಕಳ ಸ್ವಚ್ಛತೆ ಹೇಗಿರಬೇಕು ಅಥವಾ ಮಕ್ಕಳ ಸ್ವಚ್ಛತೆ ಯಾವ ರೀತಿ ಇರಬೇಕು, ಅದಕ್ಕೆ ಪೋಷಕರು ಯಾವ ರೀತಿ ಸಹಕಾರ ಮಾಡಬೇಕು, ಶಾಲೆಯಲ್ಲಿ ಏನು ಹೇಳ್ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಕಡೆ ಶೂ ಬಿಡ್ತೀವಿ ಅಂತಂದರೆ ಮಕ್ಕಳುಗಳು ನಾವು ಹೇಗೆ ಬಿಡ್ತೀವಿ ಮಕ್ಕಳು ಅದೇ ರೀತಿ ಬಿಡ್ತವೆ.
ಹ್ಞೂ ಖಂಡಿತ ಖಂಡಿತ.
ಆ ನಿಟ್ಟಿನಲ್ಲಿ ಅವ್ರು ಫಾಲೋ ಯಾವ ಥರ ಇರಬೇಕು ಅನ್ನೋದ್ರ ಬಗ್ಗೆ ಕಾರ್ಯಕ್ರಮ.
ಹ್ಞೂ ಹ್ಞೂ ಹ್ಞೂ
ಇಂಟ್ರೆಸ್ಟ್ ಇದ್ದರೆ ಅಂತಂದರೆ ಟಾಪಿಕ್ ಬೇಕಾದ್ರೆ ಕಳಿಸ್ಕೊಡ್ತೀನಿ, ಇಲ್ಲಾಂದರೆ it's okay.
ಹ್ಞೂ ಹ್ಞೂ. <laughs>